ಆಶು, ನಿಂಗೆ kalasida Avalakki ಮಾಡ್ಕೊಡ್ಲಿ? ರೆಡಿ?
ನೋಡಿ.
ಆಶು, kalasida Avalakki ಮಾಡ್ಕೊಡ್ಲಿ?
ಹಾಮ.
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ kalasida Avalakkina ಮಾಡಾತೀನಿ. ಈ kalasida Avalakki ಮಾಡಾಕ ಈ ಥರ ತೆಳು ಅವಲಕ್ಕಿ ಬೇಕ್ರಿ. ಗಟ್ಟಿ ಅವಲಕ್ಕಿ ಅಷ್ಟು ಕರೆಕ್ಟ್ ಆಗಂಗಿಲ್ಲ. ಈ ಥರ ತೆಳು ಅವಲಕ್ಕಿ ಇದ್ರೆ ಚಲೋ ಆಗ್ತೈತ್ರಿ ಇದು. ಇದನ್ನು ನಾನು ಒಂದೂವರೆ ಕಪ್ಪಷ್ಟು ತೆಳು ಅವಲಕ್ಕಿನ ತೊಗೊಂಡೀನಿ. ಆಮೇಲೆ ಒಂದು ಸಣ್ಣ ಕಪ್ಲೆ ಒಂದು ಕಪ್ ಆಗುವಷ್ಟು ಕ್ಯಾರೆಟ್ ತುರ್ಕೊಂಡು ತೊಗೊಂಡೀನಿ ರೀ. ಅದ ಕಪ್ಲೆ ಒಂದು ಕಪ್ ಆಗುವಷ್ಟು ಸೌತೆಕಾಯಿನ ತುರಿದು ತೊಗೊಂಡೀನಿ. ಆಮೇಲೆ ಒಂದು ಕಪ್ ಆಗುವಷ್ಟು ಉಳ್ಳಾಗಡ್ಡಿ. ಈ ಉಳ್ಳಾಗಡ್ಡಿನ ನಾನು ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ ರೀ. ಹಂಗೆ ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಎಷ್ಟು ಹಾಕಿರ್ತೈತಲ್ಲ ಸಕ್ಕರೆನೂ ಅಷ್ಟೇ ಹಾಕ್ಕೋಬೇಕ್ರಿ, ಅಂದ್ರೆ ರುಚಿ ಕರೆಕ್ಟ್ ಬರ್ತೈತಿ. ಆಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರ್ಶಿಣದ ಪುಡಿ. ಆಮೇಲೆ ಇದಕ್ಕೆ ಸಣ್ಣದಾಗಿ ಒಗ್ಗರ್ಣೆನ ಕೊಟ್ಟಿದ್ದೆ ರೀ. ಅದು ಒಗ್ಗರ್ಣೆದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಸ್ವಲ್ಪ ಎಣ್ಣೆ, ಸಾಸ್ವೆ ಮತ್ತು ಶೇಂಗಾ, ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ರೀ. ಮತ್ತು ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಹಾಕ್ಕೊಂಡು ಒಂದು ಒಗ್ಗರ್ಣೆನ ಕೊಟ್ಟು ಈ ಅವಲಕ್ಕಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ಬಿಸಿ ಐತಂತ ಹೇಳಿ ನಾನು ಸ್ಪೂನ್ಲೇನ ಒಂದ್ಸಲ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನಾನು ಇದನ್ನು ಕೈಲೇನ ಚಂದಾಗ ಎಲ್ಲ ಅವಲಕ್ಕಿಗೆ ಹೊಂದ್ಕೊಳ್ಳುವಂಗೆ ಕೈಲೇನ ಕಲಸ್ಕೋಬೇಕ್ರಿ ಇದನ್ನು. ಅದಕ್ಕೆ ನಾವು ಇದಕ್ಕೆ kalasida Avalakkina ಅಂತೀವಿ. ಇದ್ರ ಜೊತೆ ಒಂದೆರಡು ಮೆಣಸಿನ್ಕಾಯಿನೂ ಕರಿದು ತಗೋರಿ, ಇಲ್ಲಾಂದ್ರೆ ಸುಟ್ಟು ತಗೋರಿ, ತಿನ್ನುವಾಗ ಮಸ್ತ್ ಅನಿಸ್ತೈತಿ. ಈ ಥರ ಎಲ್ಲ ಮಸಾಲೆ ಅವಲಕ್ಕಿಗೆ ಹೊಂದ್ಕೊಳ್ಳುವಂಗೆ ಕೈಲೇನ ಕಲಸ್ಕೋಬೇಕ್ರಿ ಇದನ್ನು. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ಅವಲಕ್ಕಿ. ಈ kalasida Avalakki ನಿಮಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಯಾವ್ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಬಾಕ್ಸ್ದೊಳಗೆ ಕಮೆಂಟ್ ಮಾಡಿರಿ, ನಾನು ಆ ರೆಸಿಪಿ ಮಾಡೋಕೆ ಟ್ರೈ ಮಾಡ್ತೀನಿ. ಪ್ಲೇಟ್ ಅಂತೂ ರೆಡಿ ಆತು. ಅರ್ಶಕ್ಕೆ ಕೊಡ್ತೀನಿ, ಅರ್ಶು ಟೇಸ್ಟ್ ಮಾಡಿ ಹೇಳ್ತಾನೆ ನೋಡ್ರಿ. ಆಶು, kalasida Avalakki ready.
ಏನು? Wow, ಆಡೋದೇ ನಿನಾದೆ.
ಹಾಂ, ನಾನ ಮಾಡೀನಿ. ತಿನ್ನೆ.
ಹ್ಮ್. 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 ಹ್ಮ್.
ಮಸ್ತಾಗ್ಯಾವ? ಹೆಂಗಾಗ್ಯಾವ?
ಹ್ಮ್.